ತಾರೀಕು ಸಾಯಂಕಾಲ 5 ಗಂಟೆಗೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಸನ್ಮಾನ್ಯ ರಾಹುಲ್ ಗಾಂಧಿಯವರು, ರಾಜ್ಯದ KPCC ಅಧ್ಯಕ್ಷರಾದ ಪರಮೇಶ್ವರ್ ಅವರು ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಜನಾಶೀರ್ವಾದ ಒಂದು ಯಾತ್ರೆಯನ್ನು ಮುಗಿಸಿ ಅದರ ಸಮಾರೋಪ ಸಮಾರಂಭವನ್ನು 8ನೇ ತಾರೀಕು ಇಟ್ಕೊಂಡಿದ್ದಾರೆ. ಆ 8ನೇ ತಾರೀಕು ಅಲ್ಲಿ ಒಂದು 5 ಲಕ್ಷ ಜನ ಸೇರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲ ನಮ್ಮ ಕಾರ್ಯಕರ್ತರು ನಮ್ಮ ಸರ್ಕಾರದ ಕಾರ್ಯಕ್ರಮಗಳನ್ನು ನೋಡಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ಮೋದಿ ಸರ್ಕಾರ ಏನು ಭ್ರಷ್ಟಾಚಾರ ಮಾಡ್ತಾ ಇದೆ, ಏನು ನಾವು ಅಭಿವೃದ್ಧಿ ಅಭಿವೃದ್ಧಿ ಅಂದ್ಬಿಟ್ಟು ಹೇಳಿ ಅವ್ರದ್ದೇ ಬರಲಿ ಬಾಯಿ ಮಾತಲ್ಲೇ ಬುರುಡೆ ಏನಾಗ್ಬಿಡ್ತು, ಆ ಬುರುಡೆ ಮಾತನ್ನ ವಿರುದ್ಧ ಜನ ಎಲ್ಲ ತಿರುಗಿ ಬಿದ್ದಿದ್ದಾರೆ. ಇತ್ತೀಚೆಗೆ ಪೆಟ್ರೋಲ್ ಬೆಲೆ 75 ರೂಪಾಯಿ ಆಗ್ಬಿಟ್ಟಿದೆ, ಡೀಸೆಲ್ ಬೆಲೆ 65-66 ರೂಪಾಯಿ ಆಗ್ಬಿಟ್ಟಿದೆ. ಎಲ್ಲ ಜನಗಳಿಗೆ ಪ್ರತಿಯೊಂದೂ ಜಾಸ್ತಿ ಆಗ್ಬಿಟ್ಟಿದೆ. ಇವತ್ತು ದಿನಬಳಕೆ ವಸ್ತುಗಳೆಲ್ಲ ಬೆಲೆ ಎಲ್ಲ ಪೆಟ್ರೋಲು ಗ್ಯಾಸು ಜಾಸ್ತಿ ಆಯಿತು, ದಿನಬಳಕೆ ವಸ್ತುಗಳು ಜಾಸ್ತಿ ಆಯಿತು. ಇದ್ರ ವಿರುದ್ಧ ಜನ ಎಲ್ಲ ತಿರುಗಿ ಬಿದ್ದಿದೆ. ಇವತ್ತು ಈ ಸರ್ಕಾರ ಏನಾದರೂ ಮಾಡಿ ತೆಗಿಬೇಕು. ಮುಂದಿನ 2019ರ ಚುನಾವಣೆಯಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಬರಬೇಕು. ಮತ್ತು ಈಗ ಏನು ಎಲೆಕ್ಷನ್ ರಾಜ್ಯ ಸರ್ಕಾರದ್ದು ಬರುವ ಮುಂದಿನ ತಿಂಗಳು 12ನೇ ತಾರೀಕು ಏನಿದೆ ಆ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಮತ್ತೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಹೆಚ್ಚಿನ ಜನಸಂಖ್ಯೆಯನ್ನು ಅಲ್ಲಿ ಸೇರಿಸಲಿಕ್ಕೆ ಇವತ್ತು ನಮ್ಮ ಕಾರ್ಯಕರ್ತರು ಎಲ್ಲ ಕಡೆ ಹೋಗಿ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳಿಕ್ಕೆ ಇವತ್ತು ಒಂದು ಆ ಒಂದು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾವು ಸಹ ಆ ಪ್ರಚಾರದಲ್ಲಿ ಪಾಲ್ಗೊಂಡು ಇವತ್ತು ಬೇಗೂರಿನ ನಮ್ಮ ಈ ಭಾಗದ BBMP ಸದಸ್ಯರಾದ ಆಂಜಿನಪ್ಪನವರು, ನಮ್ಮ ಗೋಪಾಲ್ ರೆಡ್ಡಿಯವರು, ನಮ್ಮ ಸತೀಶ್ ರೆಡ್ಡಿಯವರು, ಎಲ್ಲ ಇನ್ನಿತರ ಎಲ್ಲ ನಮ್ಮ ಚಿಟ್ಟಿ ಎಲ್ಲ ಮುಖಂಡರು ಇವತ್ತು ಈ ಭಾಗದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. 8ನೇ ತಾರೀಕು ಸಾಯಂಕಾಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ಕಮ್ಮಿ ಅಂದರೂ ನಾವು 20,000 ಜನ ಸೇರಿಸಲಿಕ್ಕೆ ನಾವೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. 100ಕ್ಕೆ 100ರಷ್ಟು ಈ ಭಾಗದಲ್ಲಿ 20,000 ಜನವನ್ನು ಸೇರಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇದೇ ರೀತಿ ಬೆಂಗಳೂರಿನ 28 ಕ್ಷೇತ್ರಗಳಲ್ಲಿ ಇವತ್ತು ಜನ ಹೆಚ್ಚಿಗೆ ಕರ್ಕೊಂಡು ಬರಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.
ಏನು 8ನೇ ತಾರೀಕು ಸಮಾವೇಶದಲ್ಲಿ ಅಭ್ಯರ್ಥಿಗಳ ಪಟ್ಟಿ ಅಂತಿಮ ಆಗುತ್ತಾ?
ನಮ್ಮದು ರಾಷ್ಟ್ರೀಯ ಪಕ್ಷ, ನಮಗೆ ಒಂದು ಹೈಕಮಾಂಡ್ ಸಂಸ್ಕೃತಿ ಇದೆ. ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಒಂದು ಶಾರ್ಟ್ ಲಿಸ್ಟನ್ನು ಮಾಡಿ ಒಂದು 2-3 ಹೆಸರು ಮಾಡಿ ಈಗ ನಮ್ಮ KPCCಯಿಂದ AICCಗೆ ಕಳಿಸ್ಕೊಟ್ಟಿದ್ದಾರೆ. AICCಯಲ್ಲಿ ನಮ್ಮ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಮೀಟಿಂಗು 9ನೇ ತಾರೀಕಿದೆ. 9-10ಕ್ಕೆ ನಮ್ಮದು ಡಿಸೈಡ್ ಆಗಿ ಮೋಸ್ಟ್ಲಿ 10ನೇ ತಾರೀಕು ಇಲ್ಲ 11ನೇ ತಾರೀಕು ಅನೌನ್ಸ್ ಮಾಡುವ ಒಂದು ಸಂದರ್ಭ ಮಾಡ್ತಾರೆ. ಈ ಭಾಗದಲ್ಲಿ ಒಳ್ಳೆ ಅಭ್ಯರ್ಥಿಯನ್ನು ಕೊಡ್ತಾರೆ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ.
ಸರ್, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಆರ್.ಕೆ. ರಮೇಶ್ ಬಹುತೇಕ ಕಾಂಗ್ರೆಸ್ ಅಭ್ಯರ್ಥಿ ಅಂತ ಒಂದು ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ರು ಸರ್ ಈ ಬಾರಿ ಚುನಾವಣೆಯನ್ನು ಎದುರಿಸಲಿಕ್ಕೆ?
ನಾವು ಚುನಾವಣೆ ಇವತ್ತು ನಡೆದ್ರು ಸಜ್ಜಾಗಿದ್ದೇವೆ. ಚುನಾವಣೆ ದಿನಾಂಕ ಘೋಷಣೆ ಆಗಿದೆ. ಯಾಕಂದರೆ ಇಲ್ಲಿ 10 ವರ್ಷದಿಂದ BJP ಶಾಸಕರು ಈ ಭಾಗದಲ್ಲಿತ್ತು. ಇದಕ್ಕೆ ಹಿಂದೇನೂ ಈ ಭಾಗದಲ್ಲಿ BJPಯವರೇ ಇದ್ದರು, ಎ ನಾರಾಯಣ ಸ್ವಾಮಿ ಅವರು ಇದ್ದರು. ಈ ಬೇಗೂರು ಭಾಗ ಆನೇಕಲ್ಲಿಗೆ ಸೇರ್ತಾ ಇತ್ತು. ಇಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಮಾಡಲಿಲ್ಲ. ನೀವು ನೋಡ್ತಾ ಇದ್ದೀರಾ, ಇತ್ತೀಚೆಗೆ ನಮ್ಮ ಆಂಜಿನಪ್ಪನವರು ಈ ಭಾಗದಲ್ಲಿ BBMP ಸದಸ್ಯರಾದ ಮೇಲೆ ಮತ್ತು ನಮ್ಮ ಸಂಸದರು ಸನ್ಮಾನ್ಯ ಸುರೇಶ್ ರವರು ಸಂಸದರಾದ ಮೇಲೆ ಈ ಭಾಗದಲ್ಲಿ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳು, ಅದರಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯ ಸರ್ಕಾರ ಏನು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂತು, ಆವತ್ತಿನಿಂದ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ಇದ್ದರು ಈ ಹಿಂದೆ ರಾಮಲಿಂಗಾರೆಡ್ಡಿಯವರು, ಈಗ ಸನ್ಮಾನ್ಯ ಜಾರ್ಜ್ರವರು ಈ ಭಾಗಕ್ಕೆ ಮೊನ್ನೆ ಭೇಟಿ ಕೊಟ್ಟಿದ್ರು. ಈ ಭಾಗದಲ್ಲಿ ಮಳೆಗಾಲದಲ್ಲಿ ಮಳೆ ಬಂದಾಗೆಲ್ಲ ತುಂಬಿಕೊಂಡು ನೀರೆಲ್ಲ ಕೆಲವು ಕಡೆ ಪ್ರದೇಶದಲ್ಲಿ ನೀರೇ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಭೇಟಿ ಕೊಟ್ಟು ಈ ಭಾಗಕ್ಕೆ ಸುಮಾರು 50 ಕೋಟಿ ರೂಪಾಯಿನ ಕೊಟ್ಟರು. ಹಲವಾರು ಕಾರ್ಯಗಳನ್ನ ಇವತ್ತು ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಏನಾದರೂ ನಡೆದಿದೆ ಅಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಇದ್ದಂಥ ಒಂದು ಸಂದರ್ಭದಲ್ಲಿ ನಡೆದಿದೆ. ಹಿಂದೆ BJP ಸರ್ಕಾರ ಇತ್ತು 2008ರಿಂದ 13ರವರೆಗೂ. ಯಾಕೆ ಅಭಿವೃದ್ಧಿ ಮಾಡಲಿಲ್ಲ ಏನೋ ಗೊತ್ತಿಲ್ಲ. ಜನ ಇವತ್ತು ಬೇಸತ್ತಿದ್ದಾರೆ. ಮುಂದಿನ ದಿನದಲ್ಲಿ 100ಕ್ಕೆ 100ರಷ್ಟು ಈ ಭಾಗದಲ್ಲಿ ಇಲ್ಲಿರ್ತಕ್ಕಂಥ BJPಯನ್ನು ತೆಗೆದು ಇಲ್ಲಿ ಕಾಂಗ್ರೆಸ್ನ ಒಂದು ಶಾಸಕರನ್ನ ಮಾಡ್ಕೊಳ್ಳಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಅಭಿಮಾನಿಗಳು, ನಮ್ಮೆಲ್ಲ ಮುಖಂಡರು ಇವತ್ತು ಒಂದೇ ಉತ್ಸಾಹದಲ್ಲಿ ಒಂದು ಉತ್ಸಾಹದಿಂದ ಹೋರಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಏನಾದರೂ ಮಾಡಿ ಕಾಂಗ್ರೆಸ್ಸನ್ನು ನಾವು ತರಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾ ಇದ್ದಾವೆ. ಈಗ ಕೃಷ್ಣಪ್ಪನವ್ರು ಏನು ನಮ್ಮ ಎದಕ್ಕೆ ಹೆಗಲ ಮೇಲೆ ಕೈ ಹಾಕೊಂಡು ನಿಮ್ಮ ಮನೆ ಊಟಕ್ಕೆ ಬರ್ತೀನಪ್ಪ, ನಾಳೆ ಕೋಳಿ ಕೊಯ್ಸ್ಬಿಡಪ್ಪ ಅಂತ ಹೇಳೋದು ಬಿಟ್ರೆ ಏನಿಲ್ಲ. ನಿಮ್ಮ ಮನೇಲಿ ಮುದ್ದೆ ಮಾಡಿಸ್ಬಿಡಪ್ಪ, ಇಲ್ಲ ಬೆಳಗ್ಗೆ ಟಿಫನ್ಗೆ ಬಂದ್ಬಿಡ್ತೀನಿ, ಕಾಲು ಸೂಪ್ ಮಾಡಿಸ್ಬಿಡು ಅನ್ನೋದು ಬಿಟ್ರೆ ಇನ್ನೇನಿಲ್ಲ. ಅಭಿವೃದ್ಧಿ ಕಾರ್ಯ ಮಾಡಲಿಲ್ಲ.
ಸರ್, ಹಾಗಾದ್ರೆ ಹೆಂಗೆ 10 ವರ್ಷಗಳಿಂದ ಸತತವಾಗಿ ಅವರು ಶಾಸಕರು ಯಾಕೆ ಆಗ್ತಾ ಇದ್ದಾರೆ, ಈ ಜನ ಮತ್ತೆ ಯಾಕೆ ಮತ ಕೊಡ್ತಾ ಇದ್ದಾರೆ ಅಂತ?
ಒಟ್ಟಾರೆ ಹೇಳ್ಬೇಕಾದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿಗಳ ಒಂದು ಆಯ್ಕೆಯಲ್ಲಿ ಕೆಲವೊಂದು ತಪ್ಪು ನಡೆದಿರ್ಬೋದು ಅಂದ್ಬಿಟ್ಟು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಬಟ್
ನಿಮ್ಮಲ್ಲಿ ಒಗ್ಗಟ್ಟಿನ ಕೊರತೆ.
ಏನೇ ಇದ್ರೂ ನಮ್ಮ ಹೈಕಮಾಂಡ್ ಏನು ತೀರ್ಮಾನ ಕೈಗೊಳ್ತೈತೋ ಅದಕ್ಕೆ ನಾವೆಲ್ಲ ಭದ್ರಾಗಿ ಕೆಲಸ ಮಾಡಿದ್ದೇವೆ. ಸ್ವಲ್ಪ ಗುಂಪುಗಾರಿಕೆಯಿಂದ ಮೊದಲನೇ ಸಾರಿ ನಮ್ಮ ಪಕ್ಷದಲ್ಲೇ ಏನು ನಡೀತು ಅಂದ್ಬಿಟ್ಟು ತಾವೆಲ್ಲ ನೋಡಿದ್ದೀರಾ. ಎರಡನೇ ಬಾರಿಗೆ ತೇಜಸ್ವಿನಿ ಗೌಡರು ಕೊಟ್ಟರು, ಅದನ್ನು ತಾವೆಲ್ಲ ಕಣ್ಣಾರೆ ಕಂಡಿದ್ದೀರಾ. ಈಗ ಇರ್ತಕ್ಕಂಥ
ಈಗ ಪ್ರಭಾಕರ್ ರೆಡ್ಡಿ ಇಲ್ಲಿದ್ದವರು ಅಲ್ಲಿಗೆ ಹೋಗಿದ್ದಾರೆ, ಅವ್ರದ ಪ್ರಭಾವ
ಪ್ರಭಾಕರ್ ರೆಡ್ಡಿ ಕಾಂಗ್ರೆಸ್ನವ್ರೇನಲ್ಲ ಬಿಡಿ, ಅವ್ರು BJP JDS ಅಲ್ಲಿ MLA ನಿಂತಿದ್ರು, MPಗೆ ನಿಂತಿದ್ರು. ಏನೋ ಅವ್ರ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿಕ್ಕೆ ನಮ್ಮ ಪಕ್ಷಕ್ಕೆ ಬಂದಿದ್ರೇನೋ, ಇಲ್ಲಿ ಏನೋ ಅವ್ರ ಕೆಲಸ ಕಾರ್ಯಗಳಾಗಿದೆ, ಇವರು ಅವರ ಮಾತ್ರ ಪಕ್ಷಕ್ಕೆ ಅವ್ರು ಹೋಗವ್ರೆ, ಅವ್ರೇನು ನಮ್ಮ ಪಾರ್ಟಿಯವರಲ್ಲ.
ಅಲ್ಲ, ಈ ಚುನಾವಣೆಯಲ್ಲಿ ಗೊಂದಲ ಉಂಟಾಗಲ್ಲ ಅಂತ ಕಾರಣ ಇರ್ಬೋದಲ್ಲ ಸರ್? ಈ ಚುನಾವಣೆಯಲ್ಲಿ ಕೂಡ ಪಕ್ಷೇತರ ಅಭ್ಯರ್ಥಿಗಳು ಉಂಟಾಗ್ಬೋದಂತ ಕಾಂಗ್ರೆಸ್ ಅಲ್ಲಿ.
ಅಲ್ಲ, ಪ್ರಭಾಕರ್ ರೆಡ್ಡಿ ಇಲ್ಲ, ನಮ್ಮಲ್ಲಿ ಈಗ ಪ್ರಭಾಕರ್ ರೆಡ್ಡಿ ಅವ್ರ ಪಾರ್ಟಿಗೆ ಅವ್ರು ಹೋಗಿದ್ದಾರೆ. ನಮ್ಮ ಪಕ್ಷದಲ್ಲಿ ಯಾವತ್ತೂ ಯಾವುದೇ ಗೊಂದಲ ಇರಲಿಲ್ಲ,
ಓಟ್ಗಳಲ್ಲಿ ಒಡೆಯತಕ್ಕ ಸಾಧ್ಯತೆ ಇದೆ ರೆಡ್ಡಿ ವರ್ಸಸ್ ರೆಡ್ಡಿ ನಡುವೆ.
ಏನೋ ಆ ಥರದ್ದು ಏನು ಗೊಂದಲ ಇಲ್ಲ. ತಾವೆಲ್ಲ ನೋಡ್ತಾ ಇದ್ದೀರಾ, ಪಕ್ಷ ಯಾರು ಗೆಲ್ಲುತ್ತೆ, ಪಕ್ಷದಲ್ಲಿ ಯಾರು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಎಲ್ಲ ಕಾರ್ಯಕರ್ತರಿಗೆ ಸ್ಪಂದಿಸ್ತಾ ಇದ್ದಾರೆ, ಯಾರು ಜನರ ಕಷ್ಟ ಕಾರ್ಪಣ್ಯ ಇರ್ಬೋದು, ಒಂದು ಪೊಲೀಸ್ ಸ್ಟೇಷನ್ ಇರ್ಬೋದು, ಒಂದು DC office ಇರ್ಬೋದು, AC office ಇರ್ಬೋದು, ಏನೇ ಒಂದು ಕೆಲಸ ಕಾರ್ಯ ಇರ್ಬೋದು, ಯಾವುದೋ ಈಗ ಇಲ್ಲೊಂದು ಯಾವುದೋ ಒಂದು ಮೋರಿ ಕಟ್ಕೊಂಡಿದೆ, ಮೋರಿ ಇಲ್ಲ ರಸ್ತೆ ಇಲ್ಲ ರಸ್ತೆ ಮಾಡಿಸೋದು, ಯಾವುದೋ ನೀವು ನೋಡ್ತಾ ಇದ್ದೀರಲ್ಲ ಈ ಭಾಗದಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳು. ಈ ಕೆಲಸ ಮಾಡಿದ್ರು ಜನ ಗುರುಸ್ತಾರೆ, ಓಟ್ ಹಾಕ್ತಾರೆ.
ಸರ್
ಅದನ್ನ ಬಿಟ್ಟು ಸುಮ್ಮನೆ ಬುರ್ಡೆ ಹೊಡ್ಕೊಂಡಿರೋರಿಗೆಲ್ಲ ಏನು ಮಾಡ್ತಾರೆ?
ಸರ್ ಆಕಾಂಕ್ಷಿಗಳು ಜಾಸ್ತಿ ಆಗ್ತಾರೆ, ಕಡಾಖಂಡಿತವಾಗಿ ಟಿಕೆಟ್ ತರ್ತೀರಾ ನೀವು ಅಂತ ನಿಮ್ ಕಾಂಗ್ರೆಸ್?
ಈಗ ನನಗೇನೋ ನಂಬಿಕೆ ಇದೆ. ಯಾಕಂದರೆ ನಾನು ನಿಷ್ಠಾವಂತನಾಗಿ 2008ರಲ್ಲಿ ನಮ್ಮದು ಜನರಲ್ ಆಯಿತು ನಮ್ಮ ಒಂದು ಈ ಭಾಗ. 2008ರಲ್ಲಿ ನಾನು ಪ್ರಬಲ ಆಕಾಂಕ್ಷಿಯಾಗಿದ್ದೆ. 2008ರಲ್ಲಿ ಕೊಡಲಿಲ್ಲ. ನಾನು ಪಕ್ಷ ಏನು ತೀರ್ಮಾನ ತಗೊಳ್ತೋ ಅದಕ್ಕೆ ತಲೆಬಾಗಿ ಪಕ್ಷ ಕೈಗೊಂಡಂಥ ಒಂದು ನಿರ್ಧಾರಕ್ಕೆ ಕೆಲಸ ಮಾಡ್ಕೊ ಬಂದಿದ್ದೀನಿ.
13.
2013ರಲ್ಲಿ ಫಸ್ಟ್ ಲಿಸ್ಟ್ ಅನೌನ್ಸ್ ಮಾಡಿದಾಗ ನನಗೆ ಅನೌನ್ಸ್ ಮಾಡಿದ್ರು. ಮತ್ತೆ ಕಾರಣಾಂತರಗಳಿಂದ ತೇಜಸ್ವಿನಿ ಅವರು ಇಲ್ಲಿ ಹಿಂದೆ MP ಆಗಿದ್ದರು. ಆ ಅಮ್ಮ ಇಲ್ಲ ನನಗೆ MLA ticket ಬೇಕಂದಾಗ ಅವ್ರಿಗೆ ಕೊಟ್ಟರು. ಆ ಅಮ್ಮ ಜನ ವಿಶ್ವಾಸ ಗಳಿಸ್ಲಿಲ್ಲ, ಜನಗಳ ಮಧ್ಯೆ ಹೋಗಲಿಲ್ಲ. ಆ ಅಮ್ಮ ಮನೆ ಮನೆಗೂ ಹೋಗಿ ಓಟ್ ಕೇಳಿ ನಮ್ಮ ಲೀಡರ್ಸ್ನೆಲ್ಲ ವಿಶ್ವಾಸ ತಗೊಂಡು ಮಾಡಿದರೆ ಮಾಡ್ತಾಯಿತ್ತು. ಆ ಅಮ್ಮ ಯಾಕೆ ಆ ಥರ ಮಾಡಿದ್ಲೋ ಗೊತ್ತಿಲ್ಲ. ಈಗ ನಮ್ಮಲ್ಲಿ ಒಟ್ಟಾರೆ ಈಗ ಹೇಳ್ಬೇಕಾದ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಈಗಿನ ವಾತಾವರಣ ತುಂಬ ಚೆನ್ನಾಗಿದೆ. ಕಾಂಗ್ರೆಸ್ ಪಕ್ಷ ಇಲ್ಲಿ 100ಕ್ಕೆ 100ರಷ್ಟು ಗೆಲ್ಲೋ ಒಂದು ಸಾಧ್ಯತೆ.
ಈ ಮಟ್ಟದಲ್ಲಿ ನೀವು ಮೇಯರ್ ಆಕಾಂಕ್ಷಿ ಆಗಿದ್ರಿ, ಭಾಳ ಪ್ರಭಾವಿಯಾಗಿರ್ತಕ್ಕಂಥವ್ರು, ಮತ್ತು ಹೆಚ್ಚು ಹಣ ಅನುದಾನವನ್ನು ತಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರು ಈ ಒಂದು ಭಾಗದಲ್ಲಿ. ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಆಗಿರ್ತಕ್ಕಂಥ ರಾಕೆ ರಮೇಶ್ ಅಣ್ಣ ಅವ್ರಿಗೆ ಯಾವ ರೀತಿಯಾದಂಥ ಅಭಿಪ್ರಾಯ ಇದೆ?
ಈಗ ಇಲ್ಲಿ ನಮ್ಮ ಸಂಸದರಾದಂಥ DK Suresh ಅವರು MP ಆದ ತಕ್ಷಣ ಆದಮೇಲೆ ಇಲ್ಲಿ ಕಾಂಗ್ರೆಸ್ ಒಂಥರ ಶಕ್ತಿ ಬಂದಿದೆ. ಈ ಇದರಲ್ಲಿ ಹಿಂದೆ ಎಲ್ಲ ಏನು BJP MLAಗಳು ಇಲ್ಲಿ ಆನೇಕಲ್ಗೆ ಸೇರೋ ಟೈಮಲ್ಲಿ ಇರ್ಬೋದು, ಆವಾಗ ಎ ನಾರಾಯಣಸ್ವಾಮಿ ಇದ್ದರು, ಯಾವುದೇ ಅಭಿವೃದ್ಧಿ ಕಾರ್ಯ ಆಗಿರಲಿಲ್ಲ. ಮತ್ತು ಈಗ ನಮ್ಮ ಕೃಷ್ಣಪ್ಪನವ್ರು ಬಂದು 10 ವರ್ಷ ಆಯಿತು, ಇಲ್ಲಿ ಯಾವುದೇ ಒಂದು ಮಳೆ ಬಂದರೆ ಸುಮಾರು ಮನೆಗಳು ನೀರು ತುಂಬಿಕೊಳ್ಳೋದು. ಅಂಥ ಪರಿಸ್ಥಿತಿನಲ್ಲಿ ನಮಗೆ ಬೈ ಎಲೆಕ್ಷನಲ್ಲಿ MP ಅವರು ಬಂದರು. ಬಂದಾದಮೇಲೆ ಅವರು ಮಾಮೂಲಿ ರೆಗ್ಯುಲರ್ ಎಲೆಕ್ಷನಲ್ಲಿ ಸಹ ಅವ್ರನ್ನ ಅತಿ ಹೆಚ್ಚಿನ ಒಂದು ಓಟ್ ಕೊಟ್ಟು ಜನ ಗೆಲ್ಲಿಸ್ಕೊಟ್ರು. ಅವರು ಅದಕ್ಕೆ ಶಕ್ತಿ ಮೀರಿ ನಾವು ಒಬ್ಬ ಪಂಚಾಯತಿ ಏನು ಮೆಂಬರ್ ಅವ್ರಿಗಿಂತ ಹೆಚ್ಚಿನ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ನಮ್ಮ ಉಸ್ತುವಾರಿ ಸಚಿವರು ನಮಗೆ ಹಿಂದೆ ರಾಮಲಿಂಗಾರೆಡ್ಡಿ ಸಾಹೇಬ್ರಿದ್ದರು, ಅವರಿದ್ದಾಗೂ ಅಷ್ಟೇ ನಮಗೆ BBMP ಸದಸ್ಯನಾಗಿ ನನ್ನ ಜನ ಆಯ್ಕೆ ಮಾಡಿದಾಗ ಇಲ್ಲಿ, ಯಾಕೆಂದರೆ ಈ MLA ಇದ್ದರು ಏನೂ ಕೆಲಸ ಆಗಿಲ್ಲ, ಅಟ್ಲೀಸ್ಟ್ ಏನಾದರೂ ಸರ್ಕಾರ ಇದೆ, ನಾವು ಕಾಂಗ್ರೆಸ್ಸಿಂದ ಗೆಲ್ಲಿಸ್ಕೊಂಡ್ರೆ ಕೆಲಸ ಆಗುತ್ತೆ ಅಂತ ಒಂದು ನಿರೀಕ್ಷೆ ಇಟ್ಟು ನಮ್ಮ ಜನ ನನಗೂ ಓಟ್ ಕೊಟ್ಟು ಗೆಲ್ಲಿಸಿದ್ರು. ನಾವು ಅದಕ್ಕೆ ತಕ್ಕಂಗೆ ಇಲ್ಲಿ ನಮ್ಮ ವಾರ್ಡ್ನಲ್ಲಿ ಪಕ್ಷಾತೀತವಾಗಿ ಎಲ್ಲ ಕಡೆ ನಮ್ಮ ವಾರ್ಡು ಸುಮಾರು 20 ಕಿಲೋಮೀಟರ್ ಸ್ಕ್ವೇರ್ ಇರ್ತಕ್ಕಂಥ ವಾರ್ಡು. ಈ ಕಡೆ ದೊಡ್ಡನಾಮಂಗ್ಲ ಬಾರ್ಡ್ರ್ ಆದರೆ ಆ ಕಡೆ ಕೊತ್ನೂರು ದಿನ್ನೆವರೆಗೂ ನಮ್ಮ ವಾರ್ಡ್ ಬರ್ತೈತೆ. ಹಂಗಿರೋ ಕಡೆ ನಾವು ಪ್ರತಿಯೊಂದು ಕಡೆಯೂ ಇವತ್ತೇನು ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಕಡೆಯೂ ಅಷ್ಟೇ ಜನ ಬೇಸತ್ತಿದ್ದಾರೆ. ಈ ಸಲ BJPನ ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ತರೋಕ್ಕೆ ಇಷ್ಟಪಡಲ್ಲ. ಈ ಸತಿ ಹೊಸದಾಗಿ ನೀವು ಯಾವುದೇ ಅಭ್ಯರ್ಥಿನ ನೀವು ನಮಗೆ ಕೊಟ್ಟರು ಸರಿ, ಕಾಂಗ್ರೆಸ್ ಅಭ್ಯರ್ಥಿ ನಾವು ಗೆಲ್ಸ್ಕೊಳ್ತೀವಿ ಅನ್ನೋದು ಎಲ್ಲರ ಭಾವನೆಯೂ ಸಹ. ನಮ್ಮ ಈಗಾಗಲೇ ನಮ್ಮಲ್ಲಿ RK Ramesh ಅವರು ಇದ್ದಾರೆ, ಸುಷ್ಮಾ ರಾಜಗೋಪಾಲ್ ರೆಡ್ಡಿ ಅವರು ಇದ್ದಾರೆ, ಮತ್ತು ಕುಮಾರ್ ಅವರು ಮಿಸಸ್ ಅವರು 3 ಜನ ಅಭ್ಯರ್ಥಿಗಳು ಆಕಾಂಕ್ಷಿಗಳಾಗಿದ್ದಾರೆ. ಅವರು ನಮ್ಮ ಇದು ಇಷ್ಟೇ, ಕಾಂಗ್ರೆಸ್ ಪಕ್ಷಕ್ಕೆ ನಾವು ಸಿನ್ಸಿಯರಾಗಿ ನಮ್ಮ ಕಾರ್ಯಕರ್ತರು ಇರ್ಬೋದು, ನಾವಾಗ್ಬೋದು, ದುಡಿತೀವಿ. 100% ಕಾಂಗ್ರೆಸ್ ಅಭ್ಯರ್ಥಿ ಯಾರಿಗೇ ಕೊಡಲಿ, ನಾವು ಏನು ಒಬ್ಬರ ಪರ ಅಂತೂ ಅಲ್ಲ, ಕಾಂಗ್ರೆಸ್ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಯಾರಿಗೆ ಟಿಕೆಟ್ ಕೊಟ್ಟರು ನಾವು ಕಾಂಗ್ರೆಸ್ 100% ಮಾಡ್ತೀವಿ.
ಕ್ಷೇತ್ರದಲ್ಲಿ ಯಾರಿಗೆ ಹೆಚ್ಚಿನ ಒಲವಿದೆ?
ಈಗ ಕ್ಷೇತ್ರದಲ್ಲಿ ಕೆಲವು ಕಡೆ ಎಲ್ಲ RK Ramesh ಬಗ್ಗೆ ಚೆನ್ನಾಗಿ ಜನ ಹೇಳ್ತಾರೆ, ಕೆಲವು ಬಗ್ಗೆ ರಾಜಗೋಪಾಲ್ ರೆಡ್ಡಿ, ಕೆಲವು ಬಗ್ಗೆ ಅದು ಒಂದು ಅವ್ರವ್ರ ಏರಿಯಾಗಳ ಕಡೆ ಸ್ವಲ್ಪ ಸ್ವಲ್ಪ ಒಟ್ಟಾರೆ ಅಭ್ಯರ್ಥಿಗಳು ತಗೊಂಡಾಗ RK Ramesh ಭಾಗ ನನ್ನ ಬೆಂಬಲ ಕಾಂಗ್ರೆಸ್ ಪಕ್ಷಕ್ಕೆ ಹೊರತು ನಾ ಯಾವ ಅಭ್ಯರ್ಥಿ ಪರವಾಗಿಲ್ಲ.
ಸರ್, ನಿಮ್ಮ ಬೆಂಬಲ?
ನಾನು ಎಲ್ಲ ಒಂದು ಇದರಲ್ಲಿ ಹೇಳಬೇಕಾದ್ರೂ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಯಾವುದೇ ಅಭ್ಯರ್ಥಿ ಕೊಟ್ಟರು ಪಕ್ಷಾತೀತವಾಗಿ ನಾವೇನೋ ಇಲ್ಲಿ ಅಭ್ಯರ್ಥಿಗಳ ಪರ ಇರೋದಿಲ್ಲ.
ಸರ್, ಇವ್ರು ಮೂರು ಜನದಲ್ಲಿ ಯಾರು ಕೊಟ್ಟರೆ ಒಳ್ಳೇದು?
ಈಗ ಅದನ್ನು ಡಿಸೈಡ್ ಮಾಡೋದು ಹೈಕಮಾಂಡು, ಯಾರು ಕೊಡಬೇಕು ಅವ್ರು. ಯಾಕೆಂದರೆ ಇಲ್ಲಿ ನನಗೆ ಟಿಕೆಟ್ ಕೊಡಬೇಕಾದ್ರೆ 3 ಸೆನ್ಸಸ್ ಮಾಡಿದರು, 3 ಸತಿ ಏನು ನಮ್ಮಲ್ಲಿ ಸರ್ವೆ ಮಾಡಿ ಎಲ್ಲ ಇದು ಮಾಡಿ. ಈಗ ಒಬ್ಬ MLAನ ಆಯ್ಕೆ ಮಾಡಬೇಕಾದ್ರೆ ಅವ್ರಿಗೆ ಗೊತ್ತಿದೆ ಎಷ್ಟು ಸತಿ ಸರ್ಕಸ್ ಮಾಡಿರ್ತಾರೆ, ಅವ್ರು ಡಿಸೈಡ್ ಮಾಡಿ ಕೊಡ್ತಾರೆ ಅಷ್ಟೇ. ಈಗ ಅವರು ಡಿಸೈಡ್ ಅವ್ರೇನು ಒಂದು ಆಶ್ವಾಸನೆ ಅವರು ವಿಶ್ವಾಸ ಇಟ್ಟು ಯಾರ ಬಗ್ಗೆ ವಿಶ್ವಾಸ ಇಟ್ಟು ಅವ್ರಿಗೆ ಟಿಕೆಟ್ ಕೊಡ್ತಾರೋ ಅವರಿಂದೇ ಕೆಲಸ ಮಾಡೋ ಜವಾಬ್ದಾರಿ ನಮ್ದು ಅಷ್ಟೇ.
ಸರ್, ಎನ್ ಕೃಷ್ಣಪ್ಪರವರ ಒಂದು ಸಾಧನೆಗೆ ಸೆಡ್ಡು ಹೊಡೆದು ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯನಾ? ಕಳೆದ 10 ವರ್ಷಗಳಿಂದ ಶಾಸಕರು ಬಹಳಷ್ಟು ಕಾಮಗಾರಿಗಳನ್ನ ಅಭಿವೃದ್ಧಿ ಕೆಲಸ ಮಾಡಿದಂತ ಹೇಳ್ತಾ ಇದ್ದಾರೆ.
ಈಗ ಈಗ ನಾವು ಲಾಸ್ಟ್ ಟೈಮ್ ಒಂದು ದಿಗ್ವಿಜಯ ಟಿವಿನಲ್ಲಿ ಒಂದು ಸಮಸ್ಯೆಗೆ ಸವಾಲು ಅಂತ ಕಾರ್ಯಕ್ರಮ ಇತ್ತು. ನಾವು ಚಾಲೆಂಜ್ ಮಾಡಿ ಅವ್ರ ಹತ್ರನೂ ಮಾತಾಡಿದ್ವಿ. ಅವರು ಶಾಸಕರು ಬಂದಿಲ್ಲ, ಅವ್ರ ಕಾರ್ಯಕರ್ತರು ಯಾರೋ ನಾಯಕರುಗಳು ಲೀಡರ್ಗಳಿದ್ದವ್ರು ಬಂದಿದ್ದರು. ಯಾವುದಾದ್ರೂ ಅವ್ರ ಹೆಸರು ಹೇಳೋದು ಒಂದು ಕೆಲಸ ನಾವು ಮಾಡಿದ್ದೀವಿ ಅಂತ ನಮ್ಮ ವಾರ್ಡಲ್ಲಿ ನಾವು ಒಂದು ಕೆಲಸ ನಮ್ಮದು ನೋಡಪ್ಪ ಈ ಕೆಲಸ ಅಂತ ಹೆಸರು ಹೇಳೋಂಥದ್ದು ಯಾವುದೋ ಒಂದು ಕೆಲಸ ಇದ್ದರೆ ಯಾವಾಗ ಬರಲಿ, ನಿಮ್ಮ ಮೀಡಿಯಾದಲ್ಲಿ ಇರ್ಬೋದು, ಎಲ್ಲನೇ ಇರ್ಬೋದು, ಒಂದು ಡಿಬೇಟ್ ಕರೀರಿ, ಕುತ್ಕೊಂಡು ಮಾತಾಡೋಣ. ಅವ್ರು ಯಾವ್ದು ಕೆಲಸ ಮಾಡಿದ್ರು ನಾವು ಕೇಳಿದೇವೆ.
ಏನೋ ಅಭಿವೃದ್ಧಿ ಮಾಡಿಲ್ಲ ಹಂಗಾದ್ರೆ.
ಅವ್ರದ್ದು ಈಗ ಅವರು ಒಳ್ಳೆಯವರು, ಅದ್ರ ಬಗ್ಗೆ ಏನು ನಾವು ಹೇಳಲ್ಲ. ಆದರೆ ಕೆಲಸ ಮಾತ್ರ ಕೇಳಬಾರ್ದು ಅಷ್ಟೇ. ಅವ್ರಿಗೆ ಬರ್ತಾರೆ, ಎಲ್ಲ ಹೋಗ್ತಾರೆ, ಇದು ಮಾಡ್ತಾರೆ ಅಷ್ಟೇ, ಕೆಲಸ ಮಾತ್ರ ಏನಿಲ್ಲ. ಇವತ್ತು ಅದೇ ಅವರಿಗೆ ಮುಳುವಾಗಿರ್ತಕ್ಕಂಥ.